ನೋಡಿ, ನೀವು ನಿಜಾನ ಸುಳ್ಳ ಅಂತ ಹೇಳಿ ಕಾಮೆಂಟ್ ಮಾಡಿ. ಎಷ್ಟೋ ಜನರಿಗೆ ಮಧ್ಯಸ್ಥಿಕೆ ವಹಿಸಿ ಅಥವಾ ದುಡ್ಡು ಕೊಟ್ಟು ಅಥವಾ ಸಹಾಯ ಮಾಡಿ ಅವರಿಂದ ಏನೂ ರೆಸ್ಪಾನ್ಸ್ ಸಿಕ್ಕಿಲ್ಲ, ಅದರಿಂದ ಬಹಳಷ್ಟು ಮನ ನೊಂದಿದ್ದೀರಿ. ಹೌದೋ ಅಲ್ವೋ? ಹೌದಿದ್ರೆ ಕಾಮೆಂಟ್ ಮಾಡಿ. ಈ ರೀತಿ ಇದೊಂದು ಬಿಗ್ ಮೈನಸ್ ಪಾಯಿಂಟ್ ಅಂತ ಹೇಳ್ಬೇಕು. ನಂಬೇಕು, ಅತಿ ಆದ್ರೆ ಅಮೃತ ವಿಷ ಆಗುತ್ತಲ್ಲ. ಯಾಕಂತಂದ್ರೆ ಕಷ್ಟ ಎಲ್ಲರಿಗೂ ಇರುತ್ತೆ, ನಮ್ಮ ಒಂದು ಶಕ್ತ್ಯಾನುಸಾರವಾಗಿ ನಾವು ಸಹಾಯ ಮಾಡೋಣ. ಆದ್ರೆ ರಿಸ್ಕ್ ತೆಗೆದುಕೊಂಡು ಯಾರೋ ಬೇರೆಯವರಿಗೆ ಸಹಾಯ ಮಾಡೋದಿದೆಯಲ್ಲ, ಅದು ಒಳ್ಳೆಯದಲ್ಲ. ಅದು ಅತಿ ಆದ್ರೆ ಅಮೃತ ವಿಷ ಆಗುತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ತಕ್ಕಂತ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಇನ್ನು ಆಕಸ್ಮಿಕವಾಗಿ ನಷ್ಟ ಆಗುವಂಥದ್ದು, ಇದು ಒಂದು ದೊಡ್ಡ ಸಮಸ್ಯೆ ನಿಮಗೆ. ಏನು, ಯಾರೇನೋ ಮಾಡ್ಬಿಟ್ರು ನಾನು ಮಾಡ್ಬಿಡ್ತೀನಿ ಅಂತ ಹೋಗ್ಬಿಡೋದು, ಯಾರೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿದ್ದಾರೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೋಗ್ಬಿಡೋದು, ಈ ರೀತಿ ದುಡ್ಡನ್ನ ಎಲ್ಲಿ ಬೇಕಲ್ಲೇ ನಷ್ಟ ಮಾಡಿಕೊಂಡು ಅಥವಾ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಅದರಲ್ಲಿ ನಷ್ಟವನ್ನ ಅನುಭವಿಸುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ ನೀವು ಅನುಭವಿಸಿರೋದ್ರಿಂದ ಸ್ವಲ್ಪ ಖರ್ಚು ವೆಚ್ಚಗೆ ಕಡಿವಾಣವನ್ನ ಹಾಕುವಂತ ಪ್ರಯತ್ನವನ್ನ ಮಾಡ್ಕೋಬೇಕು. ನೀವು ಏನೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಯೋಚನೆ ಮಾಡಿ, ಅಳೆದು ತೂಗಿ ಆ ನಿಟ್ಟಿನಲ್ಲಿ ನೀವು ಆ ದಿಸೆಯಲ್ಲಿ ಯೋಚನೆ ಮಾಡಿ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಇನ್ನು ಈ ಬೇರೆಯವರು ಏನೋ ಒಂದು ಹೇಳ್ಬಿಡ್ತಾರೆ ನಿಮ್ ಬಗ್ಗೆ ಏನೋ ಅಥವಾ ಬೇರೆಯವ್ರ ಬಗ್ಗೆನೋ ಹೇಳ್ಬಿಡ್ತಾರೆ, ಅದನ್ನ ನಂಬಿಡಬಾರ್ದು. ನೀವು ಇನ್ನೊಮ್ಮೆ ಸ್ಕ್ಯಾನ್ ಮಾಡ್ಬೇಕು. ಯಾಕಂತಂದ್ರೆ ಅವರು ಸುಳ್ಳುನು ಹೇಳಿರ್ಬೋದಲ್ವಾ, ತಪ್ಪನ್ನು ಹೇಳಿರ್ಬೋದು. ಹಾಗಾಗಿ ನೀವು ಇನ್ನೊಮ್ಮೆ ಅದನ್ನ ಸ್ಕ್ಯಾನ್ ಮಾಡ್ಕೋಬೇಕು. ನೀವು ಯಾರು ಏನೋ ಹೇಳಿದ್ರು ಸಡನ್ ಆಗಿ ನಂಬುವಂತ ಗುಣ ನಿಮ್ಮಲ್ಲಿರೋದ್ರಿಂದ ಅದನ್ನ ಸ್ವಲ್ಪ ಬದಲಾಯಿಸ್ಕೊಳ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಇದನ್ನು ಬಿಟ್ರೆ ನೀವು ಬೇರೆಯವರ ಅಧೀನದಲ್ಲಿ ಇರೋದಕ್ಕಂತೂ ಇಷ್ಟಪಡಲ್ಲ. ಸ್ವತಃ ಒಂದು ಕೆಲಸ, ಸ್ವತಃ ಒಂದು ಉದ್ಯೋಗವನ್ನ ನೀವು ಮಾಡ್ತಾ ಇರ್ತೀರಿ. ಬುದ್ಧಿವಂತ ಒಂದು ಶಕ್ತಿ ಭಾವನೆ ನಿಮ್ಮಲ್ಲಿ ಇರುತ್ತೆ, ಸಂಶೋಧನೆ ಮಾಡುವಂತ ಗುಣ ನಿಮ್ಮ ಹತ್ರ ಇರುತ್ತೆ, ಆತ್ಮವಿಶ್ವಾಸ ಇರುತ್ತೆ. ಎಷ್ಟೇ ಕಷ್ಟಗಳು, ನೋವುಗಳು, ತೊಂದರೆಗಳು ಬಂದ್ರೂ ಕೂಡ ಅದರಿಂದ ಮತ್ತೆ ನಾನು ಸಿಡಿದ ಮೇಲೆ ಹೇಳ್ತೀನಿ, ಅದನ್ನು ಮಾಡ್ತೀನಿ ಅನ್ನುವಂತಹ ಒಂದು ಧೈರ್ಯ ಅನ್ನುವಂಥದ್ದು ನಿಮ್ಮ ಹತ್ರ ಇರುತ್ತೆ. ಅದೊಂದು ಕೆಲವೊಂದು ಜನ ಅಹಂಕಾರ ಅಂತ ತಿಳ್ಕೊತಾರೆ. ಏ ಎಷ್ಟು ಅಹಂಕಾರ ಇದೆ ನೋಡು, ನಮ್ಮ ಹತ್ರ ಸಹಾಯ ಕೇಳಲಿಲ್ಲ ಅನ್ನುವಂತ ಜನಗಳು ಕೂಡ ಇರ್ತಾರೆ. ನಿಜನಾ ಸುಳ್ಳ?